ಎಲ್ರಿಗೂ ನಮಸ್ಕಾರ ರೀ. Appajji Aduge Mane ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಬದನೆಕಾಯಿ ಬಾತ್ ರೆಸಿಪಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇವ್ರಿ. ನಮ್ಮ ಕಡೆಗೆ ಇದನ್ನು ಮುಳುಗಾಯಿ ಅಂತ ಹೇಳಿ ಕರಿತೀವಿ. ನಿಮ್ಮ ಕಡೆ ಏನಂತೀರಿ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ಬಿಡ್ರಿ. ಮುಳುಗಾಯಿ ಒಳಗೆ ನೀವು ವೆರೈಟಿ ವೆರೈಟಿ ಕೇಳಿರ್ತೀರಿ. ಎಣಗಾಯಿ ಪಲ್ಯ, ಮುಳುಗಾಯಿ ಬಜ್ಜಿ, ಮುಳುಗಾಯಿ ಚಟ್ನಿ ಮತ್ತು ಮುಳುಗಾಯ್ದು ಸಿಂಪಲ್ಲಾಗಿ ಪಲ್ಯನೂ ಒಂದು ರೆಸಿಪಿ ಮಾಡ್ತಾರೆ, ಅದು ಕೂಡ ಭಾಳ ಮಸ್ತ್ ಇರ್ತೈತೆ ರೀ. ದೇವಸ್ಥಾನಗಳೊಳಗೆಲ್ಲ ಮಾಡ್ತಾರಲ್ಲ ಹಂಗೆ ಇನ್ನೂ ವೆರೈಟಿ ವೆರೈಟಿ ರೆಸಿಪೀಸ್ನ ನೀವು ಕೇಳಿರ್ತೀರಿ. ಇವತ್ತು ನಾನು ಮಾಡಾಕತ್ತಿರೋ ರೆಸಿಪಿ ಬದನೆಕಾಯಿ ಬಾತ್ ಅಂತೇಳಿ ಸಖತ್ ಟೇಸ್ಟಿಯಾಗಿರ್ತೈತೆ ರೀ. ಹಾಗಿದ್ರೆ ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ನಾನು ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ಮುಳುಗಾಯಿಗೆ ಮಸಾಲೆ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಹಾಗಿದ್ರೆ ಅದೇನೇನೆಲ್ಲ ಮಸಾಲೆ ಹಾಕೀನಿ ಒಂದು ಚಿಕ್ಕದಾಗಿ ರೀಕ್ಯಾಪ್ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ಒಂದು ಮೂರು ಚಮಚದಷ್ಟು ಮೊಸರನ್ನ ಹಾಕ್ಕೊತೀನಿ ರೀ. ಅದಕ್ಕೆ ಸ್ವಲ್ಪ ಸ್ಪೈಸಸ್ನು ಕೂಡ ಆ್ಯಡ್ ಮಾಡ್ಕೊಂಬಿಡ್ತೇನೆ ರೀ. ಇದಕ್ಕೆ ನಾನು ಏನೇನೆಲ್ಲ ತೊಗೊಂಡೇನಿ ಅಂತಂದ್ರೆ ಗರಂ ಮಸಾಲ, ಅರ್ಶಿಣ ಪುಡಿ, ಒಂದು ಸ್ವಲ್ಪ ಉಪ್ಪು, ಒಂದು ಚಮಚದಷ್ಟು ಖಾರದ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ ತೊಗೊಂಡೇನಿ ರೀ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಒಂದು ಚೂರ್ನು ಗಂಟಾಗಿ ಗಂಟಿರಬಾರ್ದು, ಅದ್ರ ಪೌಡ್ರ್ ಪೌಡ್ರ್ ಥರದ್ದು ಗಂಟಿರಬಾರ್ದು. ಹಂಗೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ನೋಡ್ರಿ, ನೀಟಾಗಿ ಚೆನ್ನಾಗಿ ಒಂದು ಎರಡು ಸೆಕೆಂಡ್ ಮಿಕ್ಸ್ ಮಾಡಿದ್ವಿ ಅಂತಂದ್ರೆ ಗಂಟುಗಳೆಲ್ಲ ಒಡ್ಕೊಂಡು ನೀಟಾಗಿ ಮೊಸರು ಜೊತೆಗಿನ ಹೊಂದ್ಕೊಂಬಿಡ್ತೈತಿ ಪುಡಿಗಳೆಲ್ಲ. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮುಳುಗಾಯಿನ ಈ ರೀತಿ ಪ್ಲಸ್ ಆಕಾರದಾಗ ಕಟ್ ಮಾಡ್ಕೊಂಬಿಡ್ರಿ. ಯಾಕಂತಂದ್ರೆ ಮಸಾಲೆ ಒಳಗಡೆ ಎಲ್ಲ ನೀಟಾಗಿ ಅಬ್ಸರ್ವ್ ಆಕತಿ. ಹಾಗಾಗಿ ಇದನ್ನು ಪ್ಲಸ್ ಆಕಾರದಾಗ ಕಟ್ ಮಾಡ್ಕೊಂಡ್ರಿ. ನಾನಿಲ್ಲಿ ಒಂದು ಕಾಲು ಕೆ ಜಿ ಅಷ್ಟು ಮುಳುಗಾಯಿ ತೊಗೊಂಡೇನ್ರಿ. ಒಂದು ಎಂಟು ಪೀಸ್ ಬಂದಿತ್ತು. ಆದಷ್ಟು ಚಿಕ್ಕ ಚಿಕ್ಕ ಮುಳುಗಾಯಿನ ಆರಿಸ್ರಿ, ಭಾಳ ರುಚಿ ಆಕತಿ. ಎಣ್ಗಾಯಿ ಪಲ್ಯಕ್ಕೂ ಅಷ್ಟೇ ಚಿಕ್ಕ ಚಿಕ್ಕ ಮುಳುಗಾಯಿ ಹಾಕಿ ನೋಡ್ರಿ, ಭಾಳ ಟೇಸ್ಟ್ ಬರ್ತೈತಿ. ಹಂಗೆ ಈ ಬದ್ನೆಕಾಯಿ ಬಾತ್ಗೂ ಅಷ್ಟೇ ಚಿಕ್ಕ ಚಿಕ್ಕ ಮುಳುಗಾಯಿ ಆರಿಸಿದ್ರೆ ಭಾಳ ಟೇಸ್ಟ್ ಆಕತಿ. ಈಗ ಇಷ್ಟನ್ನು ಹಾಕಿ ಬದನೆಕಾಯಿ ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ಇದ್ರೆ ಅರ್ಧ ಗಂಟೆ ಬಿಟ್ಬಿಡ್ರಿ. ನಾನು ಅದನ್ನು ನೆನೆಸಿ ಮಿಕ್ಕಿರೋ ಐಟಮ್ಸ್ನ ರೆಡಿ ಮಾಡ್ಕೊಂಡೇನ್ರಿ. ಒಂದೆರಡು ಟೊಮಾಟೊ ಹಣ್ಣು, ಒಂದೆರಡು ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡೇನ್ರಿ. ಒಂದೂವರೆ ಲೀಟ್ರದಷ್ಟು ಅಕ್ಕಿ, ಉಪ್ಪು, ತುಪ್ಪ, ಎಣ್ಣೆ, ಸ್ವಲ್ಪ ಸ್ಪೈಸಸ್ ತೊಗೊಂಡೇನ್ರಿ. ಅಂದ್ರೆ ಏನೇನು ಅಂತಂದ್ರೆ ಸೋಂಪು ಕಾಳು, ಪಲಾವ್ ಎಲೆ, ಏಲಕ್ಕಿ, ಲವಂಗ, ಚಕ್ಕಿ, ಜಾಪತ್ರಿ, ಚಕ್ರ ಮೊಗ್ಗು ತೊಗೊಂಡೇನ್ರಿ. ಹಂಗೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕೊಬ್ಬರಿ, ಹಂಗೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಗೊಂಡೇನ್ರಿ. ಖಾರದ ಪುಡಿ ಹಾಕಿರೋದ್ರಿಂದ ಮೆಣಸಿನ್ಕಾಯನ್ನು ನೋಡಿ ಆ್ಯಡ್ ಮಾಡ್ಕೇಳ್ರಿ. ಖಾರದ ಪುಡಿ ಹಾಕಿರೋದ್ರಿಂದ ನಾನು ಬರೀ ಮೂರು ಮೆಣಸಿನ್ಕಾಯಿ ತೊಗೊಂಡೇನ್ರಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣ್ಸಿನ್ಕಾಯಿ ಖಾರದ ಪುಡಿ ಬಳಸ್ಬೋದು ರೀ. ನಾನು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ರಿ. ಹಂಗೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಮುಕ್ಕಾಲು ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೆ. ಒಂದು ಅರ್ಧ ಚಮಚದಷ್ಟು, ಅರ್ಧ ಚಮಚಕ್ಕಿಂತ ಕಮ್ಮಿನ ಅರ್ಶಿಣ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದು ಕಲ್ಸ್ಬೇಕಾರೆ. ಹಾಗಾಗಿ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನ್ರಿ. ಇಷ್ಟನ್ನು ಕೂಡ ಒಂದು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಬಂದ್ಬಿಡಣ್ರಿ. ಈ ಕಡೆ ನಾನು ಒಂದು ಕುಕ್ಕರ್ಗೆ ಒಂದೆರಡು ಚಮಚದಷ್ಟು ತುಪ್ಪ, ಹಂಗೆ ಒಂದು ಮೂರು ಚಮಚದಷ್ಟು ಎಣ್ಣೆ ತೊಗೊಂಡೇನ್ರಿ. ಎಣ್ಣೆ ತುಪ್ಪ ಚೆನ್ನಾಗಿ ಕಾದ್ಮೇಲೆ ತೊಗೊಂಡಿರೋಂಥ ಪಲಾವ್ ಎಲೆ, ಸೋಂಪು ಕಾಳು ಅದೇನು ಹಾಕಿದ್ವಿ ನೋಡಿರಿ, ಅದನ್ನೆಲ್ಲ ಹಾಕಿ ಒಂದೆರಡು ಸೆಕೆಂಡು ಫ್ರೈ ಮಾಡ್ಕೊಂಬಿಡಣ್ರಿ.
ಚೆನ್ನಾಗಿ ಒಂದು ಎರಡು ಸೆಕೆಂಡ್ ಆದ್ರೆ ಸಾಕಾಕೈತ್ರಿ, ಭಾಳ ಏನಾಗಂಗಿಲ್ಲ. ಅದಾದಮೇಲೆ ಇದಕ್ಕೆ ನಾವು ಪುದೀನ ಸೊಪ್ಪು ಮತ್ತು ಕರಿಬೇವು ಕೊತ್ತಂಬರಿ ಏನು ತೊಗೊಂಡಿದ್ವಿ ಅದನ್ನು ಕೂಡ ಹಾಕ್ಬಿಡಣ್ರಿ. ರುಬ್ಬಾಕೂ ತೊಗೊಂಡೇನ್ರಿ, ಹಂಗೆ ಇದಕ್ಕೆ ನಾನು ಕುಕ್ಕರ್ಗೂ ಕೂಡ ಹಾಕ್ಕೊಂಡೇನ್ರಿ. ಅಂದ್ರೆ ಮಧ್ಯ ಮಧ್ಯದೊಳಗೆ ಸಿಗ್ತದಲ್ಲ, ಟೇಸ್ಟ್ ಭಾಳ ಚೆನ್ನಾಗಿ ಬರ್ತೈತಿ ಅಂಥೇಳಿ. ಹಂಗೆ ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿನ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ರಿ, ಅದನ್ನು ಕೂಡ ಹಾಕಿ ಈರುಳ್ಳಿ ಕಲರು ಸ್ವಲ್ಪ ಚೇಂಜ್ ಆಗ್ಬೇಕ್ರಿ, ಲೈಟಾಗಿ ಚೇಂಜ್ ಆದ್ರೆ ಸಾಕ್ರಿ. ಯಾಕಂತಂದ್ರೆ ವಿಸಿಲ್ ಹೊಡಿಸ್ತೀವಲ್ಲ ಅವಾಗ ಆಟೋಮೆಟಿಕ್ ಬೇಯ್ತೈತ್ರಿ. ಹಾಗಾಗಿ ಲೈಟಾಗಿ ಒಂದು ಎರಡರಿಂದ ಒಂದು ಮೂರು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕಾಕೈತಿ ನೋಡ್ರಿ. ಇಷ್ಟು ಚೇಂಜ್ ಆದ್ರೆ ಸಾಕು. ಈರುಳ್ಳಿ ಕಲರ್ ಚೇಂಜ್ ಆದ ತಕ್ಷಣ ಮೀಡಿಯಮ್ ಸೈಜು ಎರಡು ಟೊಮೊಟೊ ಹಣ್ಣು ತೊಗೊಂಡೇನ್ರಿ, ಅದನ್ನು ಕೂಡ ಅಷ್ಟೇ ಸ್ಲೈಸಿಯಾಗಿ ಉದ್ದುದ್ದಕ್ಕನ ನಾನು ಕಟ್ ಮಾಡಿ ಇಟ್ಕೊಂಡೇನ್ರಿ. ಟೊಮೊಟೊ ಹಣ್ಣನ್ನು ಹಾಕಿ ಅದನ್ನು ಕೂಡ ಒಂದು ಎರಡರಿಂದ ಒಂದು ಮೂರು ಸೆಕೆಂಡ್ ಸ್ವಲ್ಪ ಟೊಮೆಟೊ ಹಣ್ಣು ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಂಬಿಡಣ್ರಿ. ನೋಡ್ರಿ, ಸ್ವಲ್ಪ ಟೊಮಾಟೊ ಹಣ್ಣು ಕೂಡ ಮೆತ್ತಗಾಗೈತಿ. ಈಗ ರುಬ್ಬಿರೋ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಳಣ್ರಿ. ಇದನ್ನು ನಾನು ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ನೀರು ಹಾಕ್ಕೊತೀನಿ ರೀ. ಹಂಗೆ ಹಸಿದು ಸ್ಮೆಲ್ ಹೋಗ್ಬೇಕ್ರಿ. ನಾವೆಲ್ಲ ಹಸಿ ಹಸಿ ಐಟಮ್ ಹಾಕ್ಯವಲ್ಲ, ಹಸಿ ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಹಸಿ ಹಸಿದು ಹಂಗೆ ಹಾಕಿರೋದ್ರಿಂದ ಹಸಿ ಘಾಟ್ ಹೋಗಿ ಎಣ್ಣೆ ಬಿಡಾಕೆ ಸ್ಟಾರ್ಟ್ ಆಗ್ಬೇಕ್ರಿ. ಅಲ್ಲಿ ತನಕ ಇದನ್ನು ಕುದಿಯಾಕೆ ಬಿಟ್ಬಿಡೋಣ. ಶುಂಠಿ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂತಂದ್ರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಬೋದು ರೀ. ನೋಡ್ರಿ, ಚೆನ್ನಾತ್ನಂಗೆ ಎಣ್ಣೆ ಬಿಡಾತೈತಿ. ಈ ಮೂಮೆಂಟ್ನಾಗ ನಾನು ತೊಳೆದಿಟ್ಕೊಂಡಿರೋಂಥ ಅಕ್ಕಿ ಕೂಡ ಹಾಕ್ತೀನಿ ರೀ. ನೀವು ಪಲಾವ್ ಮಾಡಿರಿ, ಬಿರಿಯಾನಿ ಮಾಡಿರಿ, ಯಾವುದೇ ಬಾತ್ ರೆಸಿಪಿ ಮಾಡಿರಿ, ಅಕ್ಕಿ ಹಾಕಿ ಚೆನ್ನಾಗಿ ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರಿ ಅಂತಂದ್ರೆ ನೀವು ಯಾವುದೇ ರೆಸಿಪಿ ಮಾಡಿದರೂ ಉದುರುದ್ರಾಗಿ ಬರ್ತೈತಿ. ಮೆಜರ್ಮೆಂಟು ನೀರಿಂದ ಮಾತ್ರ ಕರೆಕ್ಟಾಗಿರ್ಬೇಕು ರೀ. ಈಗ ನೀರಿನ ಮೆಜರ್ಮೆಂಟು ಕೂಡ ನಾನು ನಿಮಗೆ ಹೇಳ್ಬಿಡ್ತೀನಿ ರೀ. ಒಂದೂವರೆ ಗ್ಲಾಸ್ ಅಕ್ಕಿನ ಹಾಕ್ಕೊಂಡು ನಾನು ಅದನ್ನು ಕೂಡ ಒಂದು ಎರಡರಿಂದ ಒಂದು ಮೂರು ಸೆಕೆಂಡು ಚೆನ್ನಾತ್ನಂಗೆ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಮಸಾಲೆ ಮತ್ತು ಎಣ್ಣೆ ಜೋಡಿ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ. ಇದಾದಮೇಲೆ ಇದಕ್ಕೆ ನಾನು ನೆನೆಸಿಟ್ಕೊಂಡಿರೋ ಅಂಥ ಬದ್ನೆಕಾಯಿ ಕೂಡ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ ರೀ. ನೋಡಿರಿ, ನಾವು ನಾಲ್ಕು ಜನ ಅದೀವಿ, ಎಂಟು ಬದ್ನೆಕಾಯಿ ಬಂದವು. ಒಬ್ಬೊಬ್ಬರಿಗೆ ಎರಡೆರಡು ಬದ್ನೆಕಾಯಿ ಬರ್ತವೆ. ಕರೆಕ್ಟಾಗಿ ಎಣ್ಸ್ಕೊಟ್ಟಂಗೆ ಆಗಿಬಿಟ್ಟಿತ್ತದು. ಅದನ್ನು ಹಾಕಿ ಈಗ ಅದನ್ನು ಕೂಡ ಒಂದು ನಿಮಿಷ ಹಂಗೆ ಜಸ್ಟ್ ಮಿಕ್ಸ್ ಮಾಡಿಬಿಡೋಣ್ರಿ. ಅದೇನು ಕುದಿ ಬರ್ಬೇಕಂತೇನಿಲ್ಲ, ಜಸ್ಟ್ ಹಂಗೆ ಒಂದು ಮಿಕ್ಸ್ ಕೊಟ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ ರೀ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ರಿ. ಹಂಗೆ ಮುಳುಗಾಯಿ ಇದ ತಗೋಬೇಕಂತೇನಿರಂಗಿಲ್ಲ ರೀ. ನಿಮ್ಗೆ ಹಸಿರು ಮುಳುಗಾಯಿನೂ ಬರ್ತೈತಿ, ಅದನ್ನು ಕೂಡ ಯೂಸ್ ಮಾಡ್ಬೋದು ರೀ. ಎರಡರಾಗ ಯಾವ್ದಾರು ಯೂಸ್ ಮಾಡಿರಿ, ಎರಡೂ ಕೂಡ ಅಷ್ಟ ಚೆನ್ನಾಗಿನೇ ಇರ್ತೈತಿ. ಈಗ ಮುಳುಗಾಯಿ ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡೇನ್ರಿ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಂಬಿಡ್ರಿ. ಹಂಗೆ ನಾನು ನೀರಿಂದ ಮೆಜರ್ಮೆಂಟ್ ಹೇಳ್ತೀನಿ ಅಂತ ಹೇಳಿದೆ. ಒಂದೂವರೆ ಲೋಟ ಅಕ್ಕಿಗೆ ನೀವು ಮಾಮೂಲು ಹಂಗೆ ಪಲಾವ್ ಮಾಡಾಕತ್ತಿದ್ರಿ ಅಂತಂದ್ರೆ ಒಂದೂವರೆ ಲೋಟ ಅಕ್ಕಿಗೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಯಲ್ರಿ. ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಇರ್ತೈತಿ. ನಾನು ಆಗಲೇ ಮಸಾಲೆ ಹಾಕಿದ್ದೆ, ಆಮೇಲೆ ಮುಳುಗಾಯಿ ಎಲ್ಲ ನೆನೆ ಹಾಕಿಟ್ಟಿದ್ದೆ. ಅದ್ರದ್ದು ಕೂಡ ಮೊಸರಿಂದು ಸ್ವಲ್ಪ ರಸ ಇರೋದ್ರಿಂದ ನಾನಿಲ್ಲಿ ಒಂದೂವರೆ ಲೋಟ ಅಕ್ಕಿಗೆ ಎರಡು ಎರಡು ಕಾಲು ಗ್ಲಾಸ್ ನೀರು ಹಾಕೀನಿ. ಎರಡೂವರೆ ಹಾಕ್ತಿದ್ನಲ್ಲ, ಸ್ವಲ್ಪ ಕಮ್ಮಿ ಮಾಡಿ ನೀರು ಹಾಕೀನಿ ಉದುರುದ್ರಾಗಿ ಬರಲಿ ಅಂಥೇಳಿ. ಈಗ ಮುಳುಗಾಯಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಇದನ್ನು ಕುದಿ ಬರಕ್ಕೆ ಬಿಟ್ಬಿಡಣ್ರಿ. ಚೆನ್ನಾಗಿ ಒಂದು ಕುದಿ ಬಂತಲ್ಲ ಅಂತಂದ್ರೆ ಮತ್ತು ಕೊನೆಗೆ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಿಲ್ ಕೂಗ್ಸಿದ್ರಿ ಅಂತಂದ್ರೆ ನಿಮ್ಗೆ ಟೇಸ್ಟಿಯಾಗಿರೋ ಅಂಥ ಬದನೆಕಾಯಿ ಬಾತ್ ರೆಡಿ ಆಕತ್ರಿ. ಜಸ್ಟ್ ಒಂದೇ ವಿಸಿಲ್ ಚೆನ್ನಾಗಿ ಕುದಿ ಬಂದಿರೋದ್ರಿಂದ ಜಸ್ಟ್ ಒಂದೇ ಒಂದು ವಿಸಿಲ್ ಸಾಕಾಕೈತ್ರಿ. ನೀವೇನಾರು ಕುದಿ ಬರೋ ತನಕ ಬಿಡಲಿಲ್ಲ ಅಂತ ಅನ್ನಂಗಿದ್ರೆ ಎರಡು ವಿಸಿಲ್ ಕೂಗಿಸ್ಕೊಳ್ರಿ. ನೀವು ಕುದಿ ಬರೋ ತನಕ ಬಿಟ್ಟು ಮತ್ತೆ ಎರಡು ವಿಸಿಲ್ ಕೂಗಿಸ್ಬಿಟ್ರಿ ಅಂತಂದ್ರೆ ತಳ ಹಿಡಿಯೋ ಚಾನ್ಸಸ್ ಇರ್ತೈತ್ರಿ. ಹಾಗಾಗಿ ಕುದಿ ಬರೋ ತನಕ ಬಿಟ್ಟು ಜಸ್ಟ್ ಒಂದು ವಿಸಿಲ್ ಕೂಗಿಸ್ರಿ. ಆಹಾ, ಕುಕ್ಕರ್ ಬಾಯಿ ತೆಗೆದ ತಕ್ಷಣ ಅದೆಂಥ ಸ್ಮೆಲ್ ಬಂತು ಅಂತೀರಿ, ಗಮ್ ಅಂತ ಬಂತು. ಬದನೆಕಾಯಿ ಅಂತಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಭಾಳ ಇಷ್ಟ, ಹೌದಲ್ರಿ? ಹೌದು ಅನ್ನಂಗಿದ್ರೆ ಯಾವ ಯಾವ ಹೆಣ್ಮಕ್ಳೆಲ್ಲ ವಿಡಿಯೋ ನೋಡಾತ್ತೀರಿ ಕಮೆಂಟ್ ಮಾಡಿ ತಿಳಿಸ್ಬಿಡ್ರಿ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡೇನ್ರಿ. ಸರ್ವಿಂಗ್ ಬೌಲ್ಗೆ, ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಬಿಡಣ್ರಿ. ಹಂಗೆ ಸ್ನೇಹಿತರೆ, ನಂದೊಂದು ಹಂಬಲ್ ರಿಕ್ವೆಸ್ಟ್ ಐತಿ, ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಾತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮಗೆ ಈ ರೆಸಿಪಿ ಏನಾರ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಕೂಡ ಕೊಡೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಹೋಗ್ಬಿಡ್ಬೇಡ್ರಿ. ಪಕ್ಕದಾಗ ಒಂದು ಬೆಲ್ ಐಕಾನ್ ಇರ್ತೈತ್ರಿ, ಅದನ್ನು ಕೂಡ ಕ್ಲಿಕ್ ಮಾಡಿಬಿಡ್ರಿ. ಅದನ್ನು ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತೈತ್ರಿ. ಮನ್ಯಾಗ ಎರಡೆರಡು ಮಕ್ಳಿದ್ರಂದ್ರೆ ಸ್ವಲ್ಪ ಜಗಳ ಜಾಸ್ತಿ ರೀ. ಅವ್ನಿಗೆ ಯಾಕೆ ಹಂಗೆ ಸರ್ವ್ ಮಾಡಿಕೊಟ್ಟು ನನಗೆ ಹಿಂಗೆ ಸರ್ವ್ ಮಾಡಿಕೊಡು ಅಂಥೇಳಿ ಕಂಡೀಷನ್ಸ್ ಇರ್ತಾವೆ ರೀ. ಹಾಗಾಗಿ ಎರಡು ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡೇನಿ ರೀ. ಮುಳ್ಗಾಯಿನೂ ಕೂಡ ನೀವು ನೋಡಾಕತ್ತಿರ್ಬೇಕು, ಮಸ್ತ್ ಬೆಂದೈತ್ರಿ. ಹಂಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾತೇನ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಸಿಗೋಣ ಇಂಥದ್ದು ರೆಸಿಪಿ ಜೋಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.